ಸ್ನೇಹಿತರೆ, ನನಗೆ ಹುಷಾರಾಯ್ತು. ಈಗ ನನ್ನ ಮಗಂಗೆ ಮತ್ತೆ ಇಬ್ರು ಅಜ್ಜಿದಿರಿಗೂ ಕರ್ಕೊಂಬಂದೆ ಪಾಪ ಆಸ್ಪತ್ರೆ ತೋರ್ಸಕ್ಕೆ. ನೋಡ್ತಾ ಇದ್ದೀರಾ, ನಮ್ಮ ಸೇವೆ ಈ ತರ ಇರುತ್ತೆ, ನಮ್ಮ ಕಷ್ಟ ಈ ತರ ಇರುತ್ತೆ ನೋಡಿ. ದಯವಿಟ್ಟು ಇಂಥ ನಮಗೆ ಈಗ ಬಂದಿರೋ ಏನಪ್ಪಾ ಅಂದ್ರೆ ಆ ಹುಷಾರಿಲ್ಲ ಹುಷಾರಿಲ್ಲ ಏನ್ ಮಾಡೋಣ, ಮಳೆಗಾಲ, ದೇವರು ಏನು ಮಾಡೋಕ್ಕಾಗಲ್ಲ, ನಮ್ಮಂಥವ್ರಿಗೆ ಈ ಥರ ಕಷ್ಟ ಕೊಡ್ತಾರೆ. ಅವನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅನಾಥರು, ನಿರ್ಗತಿಕರನ್ನ, ವೃದ್ಧರನ್ನ ಸೇವೆನ ಮಾಡ್ತಾ ಇದ್ದೀನಿ. ಅಮ್ಮ ಕೂತ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ದಿನ ನಿನ್ನೆ ಒಂದಿಬ್ಬರನ್ನ, ಮೊನ್ನೆ ಒಂದಿಬ್ಬರನ್ನ, ಇವತ್ತಿಗೂ ನನಗೆ ಮೂರು ದಿನ ಆಯಿತು ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾದೆ. ಈ ದಿನ ಮತ್ತೆ ನನ್ನ ಮಗಂಗೆ ಸ್ಟಾರ್ಟ್ ಆಯಿತು. ಅವನಿಗೂ ಕೂಡ ಬ್ಲಡ್ ಎಲ್ಲ ಚೆಕಪ್ ಮಾಡಿಸ್ದೆ. ನೋಡಿ, ಈ ಥರ ಇದೆ ನನ್ನ ಸಮಸ್ಯೆನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮಾತ್ರೆ ಎಲ್ಲ ಕೊಟ್ರಾ ಪಾರ್ವತಜಿ? ಇಂಜೆಕ್ಷನ್ ಕೊಟ್ರಾ?
ಹ್ಞೂ, ಕೊಟ್ಟರು.
ಹಾ, ನೋಡಿ ಸ್ನೇಹಿತರೆ, ಪಾಪ ಅಜ್ಜಿಗೂ ಹುಷಾರಿಲ್ಲ ಕಾರಣ ಕರ್ಕೊಂಬಂದೆ ಪಾಪ. ಅಜ್ಜಿಗೂ ಇಂಜೆಕ್ಷನ್ ಮಾತ್ರೆ ಕೊಡಿಸಿದ್ದೀನಿ.
ಇಂಜೆಕ್ಷನ್ನು ಮಾತ್ರೆ ನೀವೇ ಕೊಟ್ರ.
ಹಾ, ಒಳ್ಳೇದಾಗ್ಲಿ. Thank you. Support ಮಾಡಿ. ಈ ಥರ ಸೇವೆನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹುಷಾರಾಗಿದ್ದೀನಿ ನಾನು ಕೂಡ ನಿಮ್ಮಂತರ ಆಶೀರ್ವಾದದಿಂದ. ಎಲ್ಲರೂ ಸಪೋರ್ಟ್ ಮಾಡಿ. ನಮಸ್ಕಾರ.